ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಈ ಕ್ರೆಡಿಟ್ ಕಾರ್ಡನ್ನು ಬಳಸ್ಬಿಟ್ಟು ಹಣವನ್ನು ಹೇಗೆ ಗಳಿಸೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದು ತುಂಬ ಸೇಫ್ ಆದಂಥ ಒಂದು ಟೆಕ್ನಿಕ್ ಆಗಿದೆ. ಅದಕ್ಕಿಂತ ಮುಂಚೆ ನಮ್ಮ ಈ ಒಂದು youtube ಚಾನಲ್ನ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದರೆ ದಯಮಾಡಿ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ದೈನಂದಿನವಾಗಿ ಹಣಕಾಸಿಗೆ ಸಂಬಂಧಪಟ್ಟಂಥ ಹಲವಾರು ಮಾಹಿತಿನ ನಮ್ಮ ಈ youtube ಚಾನಲ್ ನಿಮಗೆ ಸಿಗಲಿದೆ ಅಂತ ಹೇಳ್ತಾ ಇಂದಿನ ಸಂಚಿಕೆನ ಮುಂದುವರಿಸ್ತಾ ಇದ್ದೇನೆ. ಸೊ ಕ್ರೆಡಿಟ್ ಕಾರ್ಡನ್ನು ನೀವು ಬಳಸ್ತಾ ಇದ್ದೀರಾ ಅಂದರೆ, ಸಾಧಾರಣವಾಗಿ ಕ್ರೆಡಿಟ್ ಕಾರ್ಡ್ ಫಸ್ಟ್ ಟೈಮ್ ನೀವು ಅಪ್ಲೈ ಮಾಡ್ತಾ ಇದ್ದೀರಾ ಅಂದರೆ ಅದಕ್ಕೂ ಮುಂಚೆ ನಿಮ್ಮ ಬಳಿ emergency fund ಇರಲೇಬೇಕಾಗುತ್ತೆ ಅನ್ನುವಂಥ ವಿಚಾರ. ಯಾಕಂದರೆ ಈ ಒಂದು ಕ್ರೆಡಿಟ್ ಕಾರ್ಡ್ ಬಿಲ್ ಜನ್ರೇಟ್ ಆಗಿ 15 ದಿನದ ಬಳಿಕ ಡ್ಯೂ ಡೇಟ್ ಅಂತೇಳಿ ಸಿಕ್ಕಿದಾಗ, ಅಂದರೆ ಇದ್ದಾಗ, ಆ ಡ್ಯೂ ಡೇಟಿನ ಸಮಯದಲ್ಲಿ ನಿಮ್ಮ ಬಳಿ ಹಣ ಇಲ್ಲ ಅಂದರೆ ಎಮರ್ಜೆನ್ಸಿ ಫಂಡಿಂದನಾದ್ರು ಹಣವನ್ನು ನೀವು ಕಟ್ಟಬಹುದು. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಬಡ್ಡಿಗೆ ಬಡ್ಡಿ, ಚಕ್ರ ಬಡ್ಡಿ ಅಂಥೇಳಿ 25, 30, 35 ಅದರಿಂದ ಹಿಡಿದು ಸುಮಾರು 40% ಬಡ್ಡಿಯನ್ನು ಹಾಕುವಂತಹ ಒಂದು ಈ ಒಂದು ಸುಳಿಯಲ್ಲಿ, ಅಂದರೆ ಸಾಲದ ಸುಳಿಯಲ್ಲಿ ಸಿಲುಕಿಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಯಾಕೆಂದರೆ ಈ ಕ್ರೆಡಿಟ್ ಕಾರ್ಡ್ ಅನ್ನೋದು ಅನ್ಸೆಕ್ಯೂರ್ಡ್ ಲೋನ್ ಆಗಿರೋದ್ರಿಂದ. ಸೊ ಹೀಗಿರ್ಬೇಕಾದ್ರೆ ನಿಮ್ಮ ಎಮರ್ಜೆನ್ಸಿ ಫಂಡನ್ನು ನೀವು ಡೆವಲಪ್ ಮಾಡಿದ ಬಳಿಕ ನೀವು ಮೊದಲ ಬಾರಿಗೆ ಈ ಕ್ರೆಡಿಟ್ ಕಾರ್ಡನ್ನು ಅಪ್ಲೈ ಮಾಡಿದ್ದೀರಾ ಅಂದಾಕ್ಷಣ ನೀವೇನು ಮಾಡ್ಬೋದು, ನಿಮ್ಮ ತಿಂಗಳಿಗೆ ಬರುವಂಥ ಆದಾಯ ಏನಿದೆ ಅದಕ್ಕೆ ತಕ್ಕಂತೆ ನೀವು ಮಾಡುವಂಥ ಖರ್ಚು ಏನಿದೆ ಅದನ್ನು ಫಸ್ಟು ಪಟ್ಟಿ ಮಾಡ್ಕೊಳ್ಳಿ. ಸೊ ಫಿಕ್ಸ್ಡ್ ಆಗಿ ನೀವು ಖರ್ಚನ್ನು ಮಾಡ್ತಾ ಇದ್ದೀರಾ ಅಂದಾಗ ಆ ಖರ್ಚನ್ನ ನೀವು ಈ ಕ್ರೆಡಿಟ್ ಕಾರ್ಡ್ ಬಳಸ್ಕೊಂಡು ಆ ಖರ್ಚನ್ನು ಮಾಡ್ತಾ ಹೋಗ್ಬೋದು. ಆ ಖರ್ಚಿನ ಹಣ ಏನಿದೆ, ತಿಂಗಳ ಖರ್ಚು ನಿಮಗೆ ಸರಿಸುಮಾರಾಗಿ ಎಷ್ಟಾಗುತ್ತೆ, 50,000 ಆಗುತ್ತಾ, 60,000 ಆಗುತ್ತಾ, 20,000 ಆಗುತ್ತಾ, 15,000 ಆಗುತ್ತಾ, ಆ ಒಂದು ಮೊತ್ತವನ್ನು ನೀವೇನು ಮಾಡ್ಬೋದು ಅಂತಂದರೆ ನಿಮ್ಮ ಬಳಿ ಇರುವಂತಹ ಈ ಎಮರ್ಜೆನ್ಸಿ ಫಂಡಿನ ಹಣ ಇದ್ದರೂ ಪರವಾಗಿಲ್ಲ, ಹಾಗಿಲ್ಲ ಅಂದ್ರೂ ಸಹ ನಿಮ್ಮ ಒಂದು ಸಂಬಳದ ಹಣ ಏನಿದೆ ಅದನ್ನು ನೀವು FD auto ಸ್ವೀಪಿನ ಮೂಲಕ ನೀವು ಅದನ್ನು ವರ್ಗಾವಣೆ ಮಾಡ್ಕೊಬೋದು. ಅದರ ಮೂಲಕ ನಿಮಗೆ ವಾರ್ಷಿಕವಾಗಿ 7ರಿಂದ 8% ಬಡ್ಡಿ ಸಿಗುತ್ತೆ. ಈ 7ರಿಂದ 8% ಬಡ್ಡಿಯ ಮೂಲಕ ನೀವು ಹಣವನ್ನು ಗಳಿಸ್ಬೋದು ಅನ್ನೋಂಥ ವಿಚಾರ. ಇದನ್ನು ಹೊರತುಪಡಿಸಿ ಇನ್ನೇನಾದ್ರು ಟೆಕ್ನಿಕ್ ಇದೆಯಾ ಅಂದರೆ ಇನ್ನೊಂದು ಟೆಕ್ನಿಕ್ ಇದೆ. ಆ ಟೆಕ್ನಿಕ್ ಏನಂದರೆ, ನಿಮ್ಮ ಸಂಬಳದ ಹಣ ಏನಿದೆ ಅದು ಹಾಗೆ ಬ್ಯಾಂಕಲ್ಲಿ ಇಟ್ಟರೆ ನಿಮಗೆ ಒಂದು ತಿಂಗಳಿಗೆ ನಿಮಗೆ ಹೆಚ್ಚಿನ ಬಡ್ಡಿ ಸಿಗಬಹುದು ಪ್ರತ್ಯೇಕವಾದಂಥ ಖಾಸಗಿ ಬ್ಯಾಂಕಿನ ಮೂಲಕ. ಅಥವಾ ನೀವು ಸೇವಿಂಗ್ಸ್ ಅಕೌಂಟಲ್ಲಿ ಇಟ್ಟಿದ್ದೀರಾ ಅಂದರೆ 3 ತಿಂಗಳಿಗೆ ಒಂದು ಸಲ ಬಡ್ಡಿ ಬರುವಂತಹ ಹಣ ಏನಿದೆ ಅದು ತುಂಬ ಕಮ್ಮಿ ಆಗಿರುತ್ತೆ ಅನ್ನುವಂಥ ವಿಚಾರ. ಸೊ ಹೆಚ್ಚಿನ ಬಡ್ಡಿ ನಿಮಗೆ ಬೇಕು ಅಂತಂದರೆ ನೀವು ಏನು ಮಾಡ್ಬೋದು ಅಂದರೆ, ನಿಮ್ಮ ಒಂದು ಸಂಬಳದ ಹಣದಲ್ಲಿ ಖರ್ಚಿನ ಭಾಗ ಎಷ್ಟಿದೆ ಅನ್ನೋದು ನಿಮಗೆ ಗೊತ್ತಿದ್ದಾಗ ಆ ಹಣವನ್ನು ನೀವು ಲಿಕ್ವಿಡ್ ಫಂಡ್ಗಳಲ್ಲಿ ಇಡ್ಬೋದು. ಸೊ ಈ ಲಿಕ್ವಿಡ್ ಫಂಡಲ್ಲಿ ಒಂದೇ ಲಿಕ್ವಿಡ್ ಮ್ಯೂಚುವಲ್ ಫಂಡಲ್ಲಿ ನೀವು ಹೂಡಿಕೆ ಮಾಡೋದರ ರೀತಿ ಇಡ್ಬೋದು. ಅದರಲ್ಲೂ ultra short term liquid fund ಅಂತ ಇದೆ, ಅದರ ಮೂಲಕ ನೀವು ಹಾಕ್ಬೋದು. ಇದರಲ್ಲಿ 7 ದಿನ ತನಕ ಯಾವುದೇ ರೀತಿ ಎಕ್ಸಿಟ್ ಲೋಡ್ಗಳಿರೋದಿಲ್ಲ, ಪೆನಾಲ್ಟಿ ಗಿನಾಲ್ಟಿ ಇರೋದಿಲ್ಲ. 7 ದಿನದ ಬಳಿಕ ನೀವು ವಿಡ್ರಾ ಮಾಡಿದ್ರೆ ನಿಮಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಇರಲ್ಲ. 7 ದಿನದ ಒಳಗಡೆ ನೀವು ವಿಡ್ರಾ ಮಾಡ್ತೀರಾ ಅಂದರೆ ಒಂದು ಇಷ್ಟು ಶೇಕಡದಷ್ಟು ಎಕ್ಸಿಟ್ ಲೋಡ್ಗಳಿರುತ್ತೆ ಅನ್ನೋದನ್ನು ನೀವು ಗಮನಿಸಬೇಕಾಗುತ್ತೆ. ಸೊ ಇದನ್ನು ಹೊರತುಪಡಿಸಿ ನೀವು ಈ liquid etf ಅಂತ ಸಹ ಮಾರುಕಟ್ಟೆಯಲ್ಲಿ ಸಿಗುತ್ತೆ. ತುಂಬ ಸೇಫ್ ಆದಂಥ ಒಂದು ಇನ್ಸ್ಟ್ರೂಮೆಂಟ್ ಇದಾಗಿದೆ. ಇದರಲ್ಲಿ ಬಹಳಷ್ಟು ಕಂಪನಿಗಳು ಮತ್ತು ಬ್ರೋಕರೇಜ್ ಸಂಸ್ಥೆಗಳು ತಮ್ಮದೇ ಆದಂಥ liquid ETFಗಳನ್ನು ಇಟ್ಕೊಂಡಿದ್ದಾವೆ. ಉದಾಹರಣೆಗೆ ಹೇಳೋದಾದರೆ ಲಿಕ್ವಿಡ್ ಕೇಸ್ ಅಂತೇಳಿ ಝೀರೋದಾದವರು ಇಟ್ಟಿದ್ದಾರೆ, liquid ETF ಅಂತ ನಿಪ್ಪಾನ್ liquid ETF ಅಂತ ಹೇಳಿದೆ, ಆಮೇಲೆ ಲಿಕ್ವಿಡ್ ಬೀಸ್ ಅಂತ ಹೇಳ್ತಾರೆ ಅದನ್ನು. ಅದೇ ರೀತಿಯಲ್ಲಿ ಇನ್ನೂ ಹಲವು ಗ್ರೋನವರು ಸಹ liquid ETFನ ಇಟ್ಟಿದ್ದಾರೆ. ಸೊ ಇದರಲ್ಲಿ ನೀವು ನಿಮ್ಮ ನಿರ್ದಿಷ್ಟವಾದಂಥ ಖರ್ಚಿನ ಮೊತ್ತ ಸಂಬಳದಲ್ಲಿ ಭಾಗಿಸಿಬಿಟ್ಟು ಆ ಹಣವನ್ನು ನೀವು ಈ liquid ETFಗಳಲ್ಲಿ ಅಥವಾ liquid fund ಲ್ಲಿ ಅಥವಾ ಅಲ್ಟ್ರಾ ಶಾರ್ಟ್ ಟರ್ಮ್ liquid fund ಲ್ಲಿ ಇಟ್ಬಿಟ್ಟು ಮಿಕ್ಕಿದ ಖರ್ಚಿನ ಹಣ ಏನಿದೆ ಅದನ್ನು ನೀವು ಈ CreditCard ಮೂಲಕ ನೀವು ಯೂಸ್ ಮಾಡ್ಕೊತ ಹೋಗ್ಬೋದು. ಅದರ ಮೂಲಕ ನಿಮಗೆ ಕ್ಯಾಶ್ ಬ್ಯಾಕು ಸಿಗುತ್ತೆ ಅನ್ನುವಂಥ ವಿಚಾರ. ಸೊ ಇನ್ನೂ ಸ್ಮಾರ್ಟಾಗಿ ಕೆಲವರು ಏನು ಮಾಡ್ತಾರೆ ಅಂದರೆ ಇದನ್ನೇ 50-50 ಆಗಿ ಸ್ಪ್ಲಿಟ್ ಮಾಡಿಕೊಂಡು ಸಹ ನೀವು ಅದನ್ನು ಡೈವರ್ಸಿಫೈ ಮಾಡ್ಕೊಬೋದು. ಉದಾಹರಣೆಗೆ ಹೇಳೋದಾದರೆ 50% ಖರ್ಚಿನ ಹಣ ಏನಿದೆ ಅದನ್ನು ನೀವು liquid ETFಗಳಲ್ಲಿ ಅಥವಾ liquid fund ಲ್ಲಿ ಇಟ್ಕೊಂಡು ಇನ್ನೂ 50% gold ETF ಅಲ್ಲಿ ಇಡೋದಾಗಿರಲಿ, ಅಥವಾ ಅದರಲ್ಲೂ ಮತ್ತೆ ಇನ್ನೂ ಸ್ಪ್ಲಿಟ್ ಮಾಡಿ ಡೈವರ್ಸಿಫೈ ಮಾಡಿಕೊಂಡು 25 25 25 25 ಅಂತೇಳಿ ನಾಲ್ಕಾಗಿ ಸ್ಪ್ಲಿಟ್ ಮಾಡಿಕೊಂಡು ನೀವು liquid ETF ಅಥವಾ gold ETF ಅಥವಾ ನಿಫ್ಟಿ ಬೀಸಲ್ಲಿ ಅಥವಾ ನಿಫ್ಟಿ ETFನಲ್ಲಿ ಅಥವಾ ಫಾರ್ಮಾ ಬೀಸು ಅಥವಾ IT ಬೀಸು ಈ ರೀತಿ ನೀವು ಸ್ಪ್ಲಿಟ್ ಮಾಡ್ಕೊಂಡು ಡೈವರ್ಸಿಫೈ ಮಾಡೋದ್ರಿಂದ ಸಹ ನಿಮಗೆ ಒಂದು ವರ್ಷದಲ್ಲಿ ಉತ್ತಮವಾದಂಥ ರಿಟರ್ನ್ಸ್ಗಳು ನಿಮಗೆ ಕಾಣಲಿಕ್ಕೆ ಸಿಗುತ್ತೆ ಅನ್ನುವಂಥ ವಿಚಾರ. ಸೊ ಇದು ನಾನು ಯಾವುದೇ ರೀತಿಯಾಗಿ ಸೆಬಿ ರಿಜಿಸ್ಟರ್ಡ್ ಫಿನಾನ್ಷಿಯಲ್ ಅಡ್ವೈಸರ್ ಅಲ್ಲ, ಇದು ಎಜುಕೇಷನ್ ಪರ್ಪಸಿಗೋಸ್ಕರ ಮಾಡಿರುವಂಥ ಒಂದು ವಿಡಿಯೋ. ಈ ವಿಡಿಯೋ ತಮಗೆ ಹಿಡಿಸಿದರೆ ನೀವು ಲೈಕ್ ಮಾಡಿ, ಕಮೆಂಟ್ಗಳ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ನಿಮ್ಮ ನಗರದಲ್ಲಿರುವಂತಹ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಬಳಿ ಹೋಗ್ಬಿಟ್ಟು ನೀವು ಹೂಡಿಕೆಯ ಒಂದು ಡಿಸಿಷನನ್ನು ನೀವು ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಸೊ ಕ್ರೆಡಿಟ್ ಕಾರ್ಡನ್ನು ನೀವು ಹೊಂದಿರಬೇಕು ಅಂತಂದರೆ ನೆನಪಿನಲ್ಲಿಡಿ, ಈ ಒಂದು ಬಿಲ್ಲಿಂಗ್ ಸೈಕಲ್ ಬಗ್ಗೆ ನಿಮಗೆ ಗಮನ ಇರಲಿ. ಮಿನಿಮಮ್ ಡ್ಯೂನ ಕಟ್ಬಿಟ್ಟು ನೀವು ಕ್ರೆಡಿಟ್ ಕಾರ್ಡಿಗೆ ಹೆಚ್ಚಿನ ಬಡ್ಡಿಯನ್ನು ಕಟ್ಟೋದಕ್ಕೆ ನೀವು ಮುಂದಾಗಬೇಡಿ. ಯಾವಾಗೆಲ್ಲ ನೀವು ಖರ್ಚು ಮಾಡ್ತಿರೋ ಕ್ರೆಡಿಟ್ ಕಾರ್ಡನ್ನು ಆವಾಗಲೇ ಆ ಒಂದು ಬಿಲ್ಲಿಂಗ್ ಸೈಕಲ್ ಅವಧಿ ಒಳಗಡೆನೆ, ಅಂದರೆ ಯಾವಾಗ ಡ್ಯೂ ಡೇಟ್ ಇರುತ್ತೋ ಆ ಡ್ಯೂ ಡೇಟ್ಗಿಂತ ಮುಂಚೆನೇ ಎಲ್ಲ ಹಣವನ್ನು ನೀವು ಖರ್ಚು ಮಾಡಿದಂಥ ಹಣವನ್ನು ಮತ್ತೆ ಮರುಪಾವತಿ ಮಾಡಿ CreditCard ಸಂಸ್ಥೆಗೆ ಅನ್ನುವಂಥ ವಿಚಾರವನ್ನು ಹೇಳ್ತಾ ಸೇಫಾಗಿರಿ ಮತ್ತು ಈ ಒಂದು ಲೋನಿನ ಸುಳಿಯಲ್ಲಿ, ಸಾಲದ ಸುಳಿಯಲ್ಲಿ ಸಿಲುಕದಿರಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.